ರಾಮನ ಅವತಾರ ತುಂಬಾನೇ ಒಂದು ಸ್ಪೆಷಲ್ ಫಿಲ್ಮ್ ಅಂತ ಹೇಳ್ಬೋದು. ರಾಮಾಯಣ ನಮ್ಗೆಲ್ರಿಗೂ ಗೊತ್ತಿದೆ, ಅದರದ್ದು ಒಂದು ಮಾಡರ್ನ್ ಟೇಕ್. ಸೊ ಇದರಲ್ಲಿ ನೀವು ಟ್ರೈಲರ್ ನೋಡ್ದಂಗೆ small small nuances which will remind you of Ramayana. So ನಂಗಂತೂ ಈ ಪ್ರಾಜೆಕ್ಟ್ ಅಲ್ಲಿ ಇರೋದು ತುಂಬಾನೇ ಸಂತೋಷ ಆಯ್ತು. ಇಂಥ ಒಂದು ರಾಮಾಯಣದ ಬಗ್ಗೆ ಅನ್ನ- ಅಂತ ಕೇಳಿದ ತಕ್ಷಣನೇ ನಾನು ಹೂ ಅಂದೆ. ಅಂಡ್ ಅಫ್ಕೋರ್ಸ್ ರಿಷಿ ಅವ್ರದ್ದು ಆಪರೇಷನ್ ಅಲಮೇಲಮ್ಮ, ಬೇರೆ ಸಿನಿಮಾಗಳು ಕೂಡ ನಾನು ನೋಡಿದ್ದೆ. So it's really excited to be a part of the project, and team ಕೂಡ ತುಂಬಾ ಚಿಲ್ಡ್ ಔಟ್ ಟೀಮ್. ಇವತ್ತಿನ ಜನರೇಷನ್ ಯೂಟ್ಯೂಬರ್ಸ್, ಇವತ್ತಿನ ಜನರೇಷನ್ ಹೇಗ್ ಮಾತಾಡ್ತಾರೆ, ಒಂದು ಆ, ಒಂದು ಮಾಡರ್ನ್ ಡೇ ಕನ್ನಡ ಕ್ರೌಡ್ ಹೇಗ್ ಮಾತಾಡ್ತಾರೆ, ಆ ತರ ಒಂದು ಕ್ರೂ. ಸೊ ಅವ್ರ ಜೊತೆ ನಾನು ಈ ಶೂಟಿಂಗ್ ಜರ್ನಿ ಕೂಡ ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಎಂಜಾಯ್ ಮಾಡಿದ್ವಿ. ಲೈಕ್ ನಿಜವಾಗ್ಲೂ ಅಂದ್ರೆ ಅದು ಡೈಲಾಗ್ ಹೇಳ್ತಾ ಇಲ್ಲ, ಒಂದು ಒಂದು very smooth and very jolly ride ಅಂತ ಹೇಳ್ಬೋದು. ಸೊ ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡಿದೀವಿ.
ಅಬ್ಸಲ್ಯೂಟ್ಲಿ. ಸೊ ಸಿನಿಮಾದಲ್ಲಿ ಯುನೋ ಯಾವ ಅಂಶ ನಿಮಗೆ ಬಹಳ ಇಷ್ಟಪಟ್ಟಿದ್ದು, ಓ ವಾವ್ ಅಂತ ಅನ್ಸಿದ್ದು, ಆ ಥರ ಮೊಮೆಂಟ್ಸ್ ಇದೆಯಾ?
I think first of all comedy ಅನ್ನೋದು ಕ್ರಿಯೇಟ್ ಮಾಡೋದೇ ತುಂಬಾ ಕಷ್ಟ. ಸೊ ಖಂಡಿತ ಅದು ಟೀಮ್ಗೆ ಬಿಟ್ಟಿದ್ದೆ. ನನ್ನ ಪಾತ್ರನ ನಾನು ಒಂದು single line, you know straight forward ಇದಾಗೆ ಮಾಡಿರೋದು. But I hope it really lands, all the jokes.
Absolutely. So otherwise ಜನ ಥಿಯೇಟರ್ ಬರುವಂಥವ್ರು, ಅಫ್ಕೋರ್ಸ್ ರಾಮಾಯಣದ ಇಂಟರ್ಪ್ರಿಟೇಷನ್ ಅನ್ನೋದ್ರ ಬಗ್ಗೆ ಹೇಳಾಯ್ತು ವಿಕಾಸ್ ಅವರು. ಬಟ್ ಅದರ್ವೈಸ್ ಅದು ಬಿಟ್ಟು ಏನ್ ಮೂರು you know things that they can look forward for when they come to the theatre?
From my side, I think it's very special because ತುಂಬಾ ವರ್ಷಗಳಾದ್ಮೇಲೆ ಒಂದು ಕನ್ನಡ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಖಂಡಿತ ನಮ್ಗೆ ಬಂದ್ ಥಿಯೇಟರ್ಗೆ ಬಂದು ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ.
Absolutely. And personal life ಅಲ್ಲಿ there's been a huge change.
Yes, this film ಎಲ್ಲ ಎಲ್ಲರಿಗೂ ಪರ್ಸನಲ್ ಆಗಿ ಕೂಡ ತುಂಬಾ ಲಕ್ಕಿ. ಈ ಫಿಲ್ಮ್ ಸ್ಟಾರ್ಟ್ ಮಾಡಿದ ತಕ್ಷಣ ಡೈರೆಕ್ಟರ್ ಮದ್ವೆ ಆದ್ರು, ರಿಷಿ ಅವ್ರ ಮದ್ವೆ ಆದ್ರು, ಆಮೇಲೆ ನಾನ್ ಮದ್ವೆ ಆದೆ, ಆಮೇಲೆ ಮಗು ಕೂಡ ಆಯ್ತು.
ಮದ್ವೆಗೆ ಮಗು ಕೂಡ.
So, ಆ, ಅದಕ್ಕೆ ಪಾಪ ಅವ್ರು ಮಧ್ಯದಲ್ಲಿ ಫೋನ್ ಮಾಡಿದಾಗೆಲ್ಲ, ಸಾರಿ ನಾನು ಇದ್ರಲ್ಲಿ ಇದ್ದೀನಿ, sorry I'm out of country, ನನ್ನ ಹಸ್ಬೆಂಡ್ ಜೊತೆ ಬಂದಿದ್ದೀನಿ.
Yeah.
ಇನ್ನೊಂದ್ಸಲಿ ಫೋನ್ ಮಾಡಿ, ಸಾರಿ ನಂಗೆ ಮಗು ಆಗ್ತದೆ, ಇವಾಗ ಬರಕ್ಕಾಗಲ್ಲ. ಸೊ ಅವ್ರು ಫೋನ್ ಮಾಡಿದಾಗೆಲ್ಲ ಯಾವ್ದೋ ಪರ್ಸನಲ್ ಇದ್ರಲ್ಲಿ ನಾನು ಬ್ಯುಸಿ ಆಗಿರ್ತಾ ಇದ್ದೆ. So yeah.
So ನಮ್ದು ಪ್ರಾಜೆಕ್ಟ್ ಒಪ್ಕೊಂಡವರೆಲ್ಲ ಫುಲ್ ಬಿಸಿ ಆಗ್ಬಿಟ್ಟಿದ್ದಾರೆ. So in full life long busy.
Oh yeah, Shubhra also.
Shubhra is also busy, every everyone busy.
Shubhra got married as well.
Also got married, yeah. So
Yeah, I think ನೀವು ಈ ಪ್ರಾಜೆಕ್ಟ್ಗೆ ಏನ್ ಅಸ್ಟ್ರಾಲಜಿ ತಗೊಂಡ್ಬಂದ್ರು ನಂಗೂ ಗೊತ್ತಿಲ್ಲ, ಬಟ್ ಎಲ್ಲಾರನ್ನೂ ಸೆಟಲ್ ಮಾಡಿಸ್ಬಿಟ್ಟಿದ್ದೀರಾ.
ಸೊ ಆಫ್ಟರ್ this ಒಂದು ಸೈಡ್ ಬಿಸ್ನೆಸ್ ಆಗಿ ನೀವು ಒಂದು ಮ್ಯಾಟ್ರಿಮೋನಿಯಲ್ ಸೈಟ್ ಓಪನ್ ಮಾಡಬಹುದು ವಿಕಾಸ್.
ಮಾಡ್ಬೋದು, ಮಾಡ್ಬೋದು.
ತುಂಬಾ ಪಾಸಿಟಿವಿಟಿ ಇದೆ ನಿಮ್ಮಲ್ಲಿ.
ನನ್ನ ಹತ್ರ ಬಂದು ಡೇಟ್ ತಗೊಂಡೋಗಿ ಅಂತ.
ಅಷ್ಟೇ, ನಿಮ್ಮ ಹತ್ರ ಬಂದು ಒಂದು ಫಿಲ್ಮ್ ಸೈಟ್ ಮಾಡಿ. ಯಾರು ಮದ್ವೆ ಆಗದೆ ಕಷ್ಟ ಪಡ್ತಿದ್ದಾರೆ, ಆಕ್ಟರ್ಸ್, ಆರ್ಟಿಸ್ಟ್ಸ್.
ಪ್ರಾಜೆಕ್ಟ್ ಜೊತೆಗೆ ಮದುವೆ ಉಚಿತ.
ಸೊ ಎಸ್, ಇದೇನಾದ್ರು ಫೈನಲಿ ಫಿನಿಶಿಂಗ್ ಲೈನ್ ಅಲ್ಲಿ ಹೇಳೋಕೆ ಇಷ್ಟಪಡ್ತೀರಾ?
ಅಷ್ಟೇ, ಇಷ್ಟೊಂದು ಹೈ ಪಾಯಿಂಟ್ಸ್ ಹೇಳಿದ್ನಲ್ಲ.
ಸೊ ಬೇಸಿಕ್ಲಿ ಎಲ್ಲರಿಗೂ ತುಂಬಾ ಲಕ್ಕಿ ಆಗಿದೆ. ನೀವು ಏನಾದ್ರು ಮದ್ವೆ ಆಗೋದಕ್ಕೆ ಸರ್ಕಸ್ ಮಾಡ್ತಿದ್ದೀರಾ ಲೈಫ್ ನಲ್ಲಿ ಅಂತ ಅನ್ನೋದಾದ್ರೆ, you know what to do. ರಾಮನ ಅವತಾರ ಸಿನಿಮಾ ನೋಡಿ.
ಎಸ್.
Thank you so much Praneetha, all the very best. Thank you.
Actually ಅವ್ರು ಯಾ ನನಗೆ ಈ ಪಾತ್ರೆ ಹೇಳುವಾಗ I was very excited, ಯಾಕಂದ್ರೆ ನನಗೆ ಆಫರ್ಸ್ ಬರೋಗ ಒನ್ ತುಂಬಾ ಉದ್ದ ಅಂತ ಹೇಳ್ತಾರೆ, okay, and then I'm like okay fine, and then it's usually for very classy, ತುಂಬಾ ಆರಿಸ್ಟೋಕ್ರಾಟಿಕ್ ಫ್ಯಾಮಿಲಿ. ಸೊ ಅವ್ರು ಹೇಳುವಾಗ ನೀನು ವಿಲೇಜ್ ಹುಡುಗಿ ಅಂತ, I didn't even ask what am I playing. I said yes, ನನಗೆ I want people to see me like that ಅಂತ. So I'm really excited. Thank you Rishi, Vikas and the entire team for thinking that I can play this. And uh, ನಾನು ತುಂಬ ಎಕ್ಸೈಟೆಡ್. ನಾವೆಲ್ಲರೂ ತುಂಬ ವೇಟ್ ಮಾಡಿದ್ದೀವಿ ಈ ಮೂವಿಗೆ. I want to see myself like that. I think the film is looking really good. ಅವ್ರು ತುಂಬ ಎಫರ್ಟ್ ಹಾಕಿದ್ದಾರೆ. I think it's gonna be really cool and intelligent and edgy and also with like very good meaning. ಕನ್ನಡದಲ್ಲಿ ಮಾತಾಡಬೇಕು. And yeah, so nice to ಎಲ್ಲರಿಗೂ. ನಾನು ಇಲ್ಲಿ ಇದ್ದೀನಿ, ನನಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ನಮ್ಮ ಫಿಲ್ಮ್ ಹೋಗಿ ನೋಡಿ, ಮೇ ಟೆಂತ್ಗೆ ರಿಲೀಸ್ ಆಗುತ್ತೆ. ಯಾ.
ಸೊ ಎಸ್, ಇದೇ ಸಿನಿಮಾದಲ್ಲಿ ಪ್ರಾಬ್ಲಿ ಡೈಲೆಕ್ಟ್ಸ್ ನ ಏನೋ ಮಾತಾಡೋದು ವಿಚಾರದಲ್ಲಿರಬಹುದು, ಏನಾದ್ರು ಸ್ಪೆಷಲ್ ಆಗಿ ಅದಕ್ಕೆ ಒಂದು ಅದಕ್ಕೆ ಅಂತ ಸ್ವಲ್ಪ ಸೈಕಲ್ ಹೊಡಿ ಹೊಡೆದ್ರ, ಪ್ರಿಪೇರ್ ಆದ್ರ, ಏನ್ ಮಾಡಿದ್ರಿ?
ನಮ್ಮ ಟೀಮ್ ತುಂಬಾ ಲೈಕ್ ಅವ್ರಿಗೆ ಗೊತ್ತಿತ್ತು ಏನ್ ನಾನು ಹೇಳಬೇಕು, ಏನ್ಗೆ ನಾನು ಡ್ರೆಸ್ ಅಪ್ ಮಾಡಬೇಕು. So from the point go it really helps. ಆ ಕ್ಲಾರಿಟಿ ಇತ್ತು ಅವ್ರಿಗೆ. ಸೊ they ಅವ್ರು ಹೇಳಿದ್ರು ನಾನು ಹಿಂಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು, and the look was so perfect ಅಲ್ಲ, so it just worked together. And I I worked a lil bit on it, did my little research and stuff, yeah.
Absolutely. ಆಮೇಲೆ ಫಾರ್ those famous lines, ಎಲ್ಲರೂ ತುಂಬಾ ಚೆನ್ನಾಗಿತ್ತು, ಫ್ಯಾಮಿಲಿ ತರ ಆಯ್ತು.
<laughs> No, ನಿಜವಾಗ್ಲು this this team is, I wish ನನ್ನ ಪಾತ್ರೆ ಸ್ವಲ್ಪ ದೊಡ್ಡದಿತ್ತು, ಯಾಕಂದ್ರೆ so that I could have spent a little more time with them, but they really are like a lil bit of like a family ಎಲ್ಲರೂ ಇಲ್ಲಿ, you know like Rishi, his wife is so sweet, Vikas, Vinay, Mohan, the whole team ಎಲ್ಲರೂ, they've all been so nice to me, so I'm really excited.
Thank you so much Shubhra, all the very best.
Thank you, thank you so much.
Look forward to see you ಈ ತರದ
Thank you.
ಒಂದ್ರಲ್ಲಿ ಟೈಗರ್, ಒಂದ್ರಲ್ಲಿ ಡಿಸೈನಿಂಗ್, ಏನು ಎಷ್ಟೆಷ್ಟು ಹೆಸರಿರ್ತಾರೋ ಗೊತ್ತಿಲ್ಲ ನನಗೆ. ಅಫ್ಕೋರ್ಸ್ ಇದರಲ್ಲಿ ತುಂಬ ತಮಾಷೆ ಇದೆ. ಡಿಸೈನ್ ಅಂತ ಕ್ಯಾರೆಕ್ಟ್ರು. ಸಿನಿಮಾ ಅಫ್ಕೋರ್ಸ್ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ಯಾಕೆ ಡಿಸೈನ್ ಅಂತ ಕರೀತಾರೆ ಅನ್ನೋ ಅಂತ. ಡಿಸೈನ್ ಡಿಸೈನ್ ಆಗಿ ಸುಳ್ಳು ಹೇಳ್ತಿರ್ತಾನೆ. ಸೊ ಅದು ಕ್ಯಾರೆಕ್ಟ್ರು. ತುಂಬ ಮಜಾ ಬಂತು. ಆ, ರಿಷಿ ನನಗೆ ತುಂಬ ಹಳೆ ಪರಿಚಯ. ಆ, ಅವ್ರ ಜೊತೆ ತಿರ್ಗಾ ಕೆಲಸ ಮಾಡಿದ ತುಂಬ ಖುಷಿ ಆಯಿತು. All the very best the entire team. Thank you. No problem madam, ಹೊರಡ್ತೀನಿ ನಾನು.
ಏನಾದ್ರು ಡಿಸೈನ್ ಆಗಿ.
ಅವನಿಗೆ ಅವರೇ ಜೆಂಟ್ಲ್ಮನ್ ರಾಮ ಅಂತ ಹೇಳ್ಕೊಂಡು ಓಡಾಡ್ತಿರ್ತಾನೆ. ಬಟ್ ಅವನು ನಿಜವಾಗ್ಲೂ ಯಾ ಹೇಗೆ ಜೆಂಟ್ಲ್ಮನ್ ರಾಮ ಆಗ್ತಾನೆ, ಅವನ ಲೈಫಲ್ಲಿ ನಡೆಯುವಂತ ಘಟನೆಗಳು ಅವನಿಗೆ ಯಾವ ರೀತಿ ಅವನನ್ನ ಚೇಂಜ್ ಮಾಡ್ತಾ ಹೋಗುತ್ತೆ, ಅವ್ನ ಏನೇನು ಸೀಕ್ವೆನ್ಸಸ್ನ ಅವ್ನ್ ಫೇಸ್ ಮಾಡ್ತಾ ಹೋಗ್ತಾನೆ ಅನ್ನೋದನ್ನ ಒಂದು ತುಂಬಾ ಎಂಟರ್ಟೈನಿಂಗ್ ಆಗಿ ಹೇಳ್ತಾ ಹೋಗಿದೀವಿ. ಅಂಡ್ ಆ, ಈ ರಾಮನ ಅವತಾರ ಅಂತಾನೆ ಯಾಕೆ ಇಟ್ಟಿದೀವಿ ಅಂತಂದ್ರೆ, ಎಲ್ಲರ ಲೈಫಲ್ಲೂ ಒಂದಲ್ಲ ಒಂದು ರಾಮಾಯಣ ನಡೀತಾನೆ ಇರುತ್ತೆ. ಅಂದ್ರೆ ಸೀತೆ ತರ ಒಬ್ಳು ಗರ್ಲ್ ಫ್ರೆಂಡ್ ಆರ್ ವೈಫ್ ಇರ್ತಾರೆ, ಲಕ್ಷ್ಮಣನ್ ತರ ಒಬ್ಬ ತಮ್ಮ ಇರ್ತಾನೆ. ಆ ಲೈಫಲ್ಲಿ ಕಂಟಿನ್ಯೂಸ್ ಆಗಿ ಸಿಗೋ ಪ್ರಾಬ್ಲಮ್ಸ್ ತರ ರಾವಣನ ರೀತಿ ಒಂದಷ್ಟು ಪ್ರಾಬ್ಲಮ್ಸ್ಗಳು ಬರ್ತಾ ಇರುತ್ತೆ. ಸೊ ಪ್ರತಿಯೊಬ್ರು ಪ್ರತಿದಿನ ಅವ್ರವ್ರ ಲೈಫಲ್ಲಿ ಒಂದೊಂದು ರಾಮಾಯಣ ನೋಡ್ತಾನೆ ಇರ್ತಾರೆ. ಅದೇ ರೀತಿ ನಮ್ಮ ಜೆಂಟಲ್ಮೆನ್ ರಾಮನ ಲೈಫಲ್ಲಿ ನಡೆಯುವಂತ ರಾಮಾಯಣನೇ ಅದು ರಾಮನ ಅವತಾರ. ಸೊ.